ಮನೇಲಿ ಮಕ್ಕಳಿದ್ರೆ ಅಥವಾ ದೊಡ್ಡವರಿದ್ದರೆ ಯಾರಿಗಾದರೂ ಟೀ ಟೈಮಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅನ್ನೋದು ಈ ವೆದರ್ಗೆ ಬೆಸ್ಟ್ ಅಂತ ಅನಿಸ್ಬೋದು. ಅದೇ ರೀತಿ ಚಪಾತಿ ಹಿಟ್ಟಲ್ಲಿ ನಾನು ಒಂದು ಮಿನಿ ಸಮೋಸ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಮಾಡೋದಕ್ಕೆ ಮೊದಲನೇದಾಗಿ ಸ್ವಲ್ಪ ಧನಿಯಾ ಕಾಳು, ಸ್ವಲ್ಪ ಜೀರಿಗೆ, ಸ್ವಲ್ಪ ಸೋಂಪು ಕಾಳು, ಹಾಗೆ ಸ್ವಲ್ಪ ಅಜ್ವೈನನ್ನು ಹಾಕ್ತಾ ಇದ್ದೀನಿ. ಅಜ್ವೈನ್ ಹಾಕ್ಕೊಂಡು ಸ್ವಲ್ಪ ಕ್ರಷ್ ಮಾಡ್ಕೊಳ್ಳೋಣ, ತೀರಾ ಪೌಡರ್ ಏನು ಬೇಡ, ಜಸ್ಟ್ ಒಂದೆರಡು ಒಂದರಲ್ಲಿ ಎರಡು ಪೀಸ್ ಆದರೆ ಸಾಕಾಗುತ್ತೆ. ಹಾಗೆ ಈ ಕಡೆ ಒಂದು ಚಿಕ್ಕ ಕುಕ್ಕರ್ನ ತಗೊಂಡು ನಾನು ಜಜ್ಜಿಟ್ಕೊಂಡಿರುವಂಥ ಅಜ್ವೈನು, ಧನಿಯಾ ಕಾಳು, ಹಾಗೆ ಜೀರಿಗೆ ಮತ್ತು ಸೋಂಪು ಕಾಳನ್ನು ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಆಲೂಗಡ್ಡೆ, ಒಂದು ಎರಡರಿಂದ ಮೂರು ಆಲೂಗಡ್ಡೆ, ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಇದೆಲ್ಲ ಸಪ್ರೇಟ್ ಸಪ್ರೇಟ್ ಆಗಿ ಕೂಡ ಮಾಡ್ಕೋಬೋದು ಅಥವಾ ಡೈರೆಕ್ಟಾಗಿ ಒಂದು ಕುಕ್ಕರ್ಲೂ ಕೂಡ ಮಾಡ್ಕೋಬೋದು, ಯಾಕಂದರೆ ಬೇಗ ಆಗುತ್ತಲ್ವ, ಅದಕ್ಕೋಸ್ಕರ. ಹಾಗೆ ಎಣ್ಣೆ ಜೊತೆಗೆ ಸ್ವಲ್ಪ ಇದನ್ನೆಲ್ಲ ಫ್ರೈ ಮಾಡಿ, ಸ್ವಲ್ಪ ಅರಿಶಿನ, ಹಾಗೆ ಅಚ್ಚ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಧನಿಯಾ ಪೌಡರ್, ಇರೋ ಬರೋ ಮಸಾಲೆನೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ, ಸ್ವಲ್ಪ ಉಪ್ಪನ್ನು ರುಚಿಗೆ ಸೇರಿಸ್ಬಿಟ್ಟು ಚೆನ್ನಾಗಿ ಈ ರೀತಿ ಮಿಕ್ಸ್ ಕೊಡಿ. ಆಲೂಗಡ್ಡೆಗೆ ಜೊತೆಗೆ ಚೆನ್ನಾಗಿ ಉಪ್ಪು ಮಸಾಲೆಗಳೆಲ್ಲ ಚೆನ್ನಾಗಿ ಹೊಂದ್ಕೊಂಡಿದ್ದಾಗಿದೆ. ಇವಾಗ ಇದೇ ಸ್ಪೂನಲ್ಲಿ ಒಂದು ಎರಡು ಸ್ಪೂನಷ್ಟು ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಒಂದು ಅರ್ಧ ಗ್ಲಾಸ್ ಅಷ್ಟಾಯಿತಾ. ಟೀ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿದ್ರೆ ಒಂದು ಲಾಂಗ್ ವಿಸಿಲ್ ಬಂದರೆ ಸಾಕು, ಅಥವಾ ಚಿಕ್ಕ ಚಿಕ್ಕದಾಗಿ ವಿಸಿಲ್ ಬರ್ತಾ ಇದೆ ಅಂದರೆ ಒಂದು ಎರಡು ಅಥವಾ ಮೂರು ವಿಸಿಲ್ ತೊಗೊಂಡ್ರೆ ಸಾಕಾಗುತ್ತೆ. ಹಾಗೆ ಈ ಕಡೆ ಪಲ್ಯ ಕೂಡ ರೆಡಿ ಆಯಿತು. ಹಾಗೆ ಸೈಡಲ್ಲಿ ಇನ್ನೊಂದು ಅದಕ್ಕೆ ಸಮೋಸ ಅಂದಮೇಲೆ ಒಂದು ಚಟ್ನಿ ಬೇಕಲ್ವ, ಹಾಗೆ ಗ್ರೀನ್ ಚಟ್ನಿ ಮಾಡ್ಕೊಳ್ಳೋಣ ಅಂತ ತೊಗೊಂಡೆ. ಹಾಗೆ ಇದಕ್ಕೆ ಮೊದಲದಾಗಿ ಒಂದು ಚಿಕ್ಕ ಮಿಕ್ಸಿ ಜಾರ್, ಸ್ವಲ್ಪ ಪುದೀನ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಉಪ್ಪು ಮತ್ತು ನಿಂಬೆಹಣ್ಣನ್ನು ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ಇಲ್ಲ ಅಂತ ಅಂದರೆ ಹುಣಸೆಹಣ್ಣನ್ನು ಹಾಕೋಬೋದು, ಆದರೆ ನಿಂಬೆಹಣ್ಣು ಹಾಕಿದ್ರೇ ಟೇಸ್ಟ್ ಜಾಸ್ತಿ. ಹಾಗೆ ಇವಾಗ ಪಾನಿಪುರಿ ಮಸಾಲೆ ನೀರು ಮಾಡ್ಕೊತೀವಲ್ಲ, ಅದೇ ಥರ ಇದನ್ನು ಚಟ್ನಿಗೆ ರೆಡಿ ಆಯಿತು. ನಿಮಗೆ ಬೇಕನ್ಸಿದ್ರೆ ಪುಟಾಣಿ ಸ್ವಲ್ಪ ಹಾಕೋಬೋದು, ತಿಕ್ನೆಸ್ ಬೇಕು ಅನ್ಸಿದ್ರೆ, ಇಲ್ಲ ಅಂತ ಅಂದರೆ ಹಾಗೆ ಕೂಡ ಮಾಡ್ಕೋಬೋದು. ಹಾಗೆ ಇವಾಗ ಚಪಾತಿ ಅಂದರೆ ಮಿಕ್ಕಿರೋ ಚಪಾತಿ ಹಿಟ್ಟಿರುತ್ತಲ್ವ, ಅಥವಾ ನೀವು ಗೋಧಿ ಹಿಟ್ಟಲ್ಲಿ ಮಾಡ್ಕೋಬೋದು. ಈ ರೀತಿ ಒಂದು ಚಪಾತಿಲಿ ನಾಲ್ಕು ಭಾಗ ಮಾಡ್ತಾಯಿದ್ದೀನಿ, ಯಾಕಂದರೆ ಮಿನಿ ಸಮೋಸ ಅಲ್ವಾ, ಅದಕ್ಕೋಸ್ಕರ. ನೋಡ್ತಾ ಇರ್ಬೋದು ಪಲ್ಯ ಅಂತೂ ತುಂಬ ಸೂಪರಾಗಿ ರೆಡಿಯಾಗಿತ್ತು. ಇವಾಗ ಕಟ್ ಮಾಡಿ ಇಟ್ಕೊಂಡಿರುವಂಥ ಪೂರಿ ಸೈಜ್ ಲಟ್ಟಿಸ್ಕೊಂಡಿರುವಂಥ ಚಪಾತಿ ಹಿಟ್ಟಿಗೆ ಹಾಕ್ತಾಯಿದ್ದೀನಿ. ಆದರೆ ಫೋಲ್ಡಿಂಗ್ ಮಾತ್ರ ತಪ್ಪೋಯ್ತು. ತಪ್ಪೋಗಿ ಏನಂದರೆ ಯಾವ ಥರ ಶೇಪ್ ಬೇಕೋ ಆ ಥರ ಕೊಟ್ಬಿಡೋಣ ಅನ್ನೋ ರೇಂಜಲ್ಲಿ ರೆಡಿ ಆಗೋಯ್ತು. ಬಿಸಿ ಬಿಸಿ ಇದ್ದಿದ್ದರಿಂದ ಹಾಗೆ ಫೋಲ್ಡ್ ಮಾಡೋಕ್ಕೂ ಕೂಡ ನನಗೆ ಅಷ್ಟೊಂದು ಐಡಿಯಾ ಬರಲಿಲ್ಲ. ನೋಡ್ತಾ ಇರ್ಬೋದು, ಈ ಥರ ಶೇಪ್ ಕೊಡ್ಬೋದು, ಟ್ರಯಾಂಗಲ್ ಶೇಪಲ್ಲಿ ಮಾಡ್ಕೋಬೋದು, ಅಥವಾ ಫೋಲ್ಡಿಂಗ್ ಯಾವ ಥರ ಕಜ್ಜಿಕಾಯಿ ಮಾಡ್ತೀವಲ್ಲ ಆ ಥರ ಕೂಡ ಮಾಡ್ಕೋಬೋದು. ಎರಡು ಮೂರು ಥರ ಹಾಕಿ ನೋಡಿದೆ, ಆದರೆ ಟ್ರಯಾಂಗಲ್ ಶೇಪಲ್ಲಿ ಸ್ವಲ್ಪ ಹೆಚ್ಚಾಗ್ತಾಯಿತ್ತು, ಇಲ್ಲ ಕಮ್ಮಿ ಆಗ್ತಾಯಿತ್ತು. ತುಂಬಾ ಚೆನ್ನಾಗಿ ಫೋಲ್ಡ್ ಮಾಡ್ಬೋದು, ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ಆಯಿತಾ. ನೋಡಿ ಇವಾಗ ಇದು ರೆಡಿಯಾಗಿದೆ. ಈ ರೀತಿ ನಾನು ಮಾಡೋದು ನೋಡಿ, ಕಷ್ಟಪಡೋದು ನೋಡಿ ನಮ್ಮ ಮನೆಯವ್ರು ಕೂಡ ಬಂದು ಟ್ರೈ ಮಾಡ್ತಾಯಿದ್ರು. ಈ ಥರ ಶೇಪಲ್ಲಿ ಫೋಲ್ಡ್ ಮಾಡಿದ್ರು, ಇದು ಕರೆಕ್ಟಾಗಿ ಬಂತು ಆಯಿತಾ. ಹಾಗೆ ಅವರು ಆ ಕಡೆ ಈ ಕಡೆ ಮಾಡಿಕೊಂಡು ಅದು ಕಾರ್ನರನ್ನು ನೀಟಾಗಿ ಕವರ್ ಮಾಡ್ತಾಯಿದ್ರು. ಸೊ ಹಾಗಾಗಿ ಹಾಗೆ ಈ ಕಡೆ ನಾನು ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡು ಸಮೋಸಾನ ಒಂದೊಂದಾಗಿ ಕರಿತಾ ಇದ್ದೀನಿ.
ಮೈದಾ ಬದಲಾಗಿ ಚಪಾತಿ ಹಿಟ್ಟಲ್ಲೇ ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೆ ಸ್ನ್ಯಾಕ್ಸ್ ಹಾಕೋಬೋದು ನೀವು, ಅಥವಾ ಸಬ್ಜಿನ ಒಳಗಡೆ ಅಂದರೆ ಪಲ್ಯನ ಯಾವುದೇ ಆದರೂ ಬಳಸ್ಕೋಬೋದು ಆಯಿತಾ. ಇದೇ ಆಲೂಗಡ್ಡೆನೇ ಮಾಡ್ಕೋಬೇಕು ಅನ್ನೋದಿಲ್ಲ, ಕ್ಯಾಬೇಜ್ ಹಾಕಿ ಹಾಗೆ ಕ್ಯಾರೆಟ್ನ ಬೀನ್ಸ ಹಾಕ್ಕೊಂಡು ಯಾವುದೇ ರೀತಿ ತರಕಾರಿಗಳನ್ನ ಕೂಡ ಹಾಕಿ ಮಾಡ್ಕೋಬೋದು. ಹಾಗೂ ಹೆಂಗೋ ಬಿಸಿ ಬಿಸಿ ಸಮೋಸ ರೆಡಿ ಆಗೋಯ್ತು. ಹಾಗೆ ನೀವು ಕೂಡ ಖಂಡಿತ ಟ್ರೈ ಮಾಡಿ, ಟೇಸ್ಟ್ ಅಂತೂ ಸೂಪರ್ ಆಗಿತ್ತು. ಹಾಗೆ ಮಾಡೋದಕ್ಕೂ ತುಂಬಾ ಸುಲಭ ಆಯಿತಾ. ಮನೆಯಲ್ಲೇ ಇರುವಂಥ ತರಕಾರಿಗಳನ್ನ ಹಾಗೆ ಬಳಸ್ಕೊಂಡು ಮಿನಿ ಸಮೋಸ ರೆಡಿ ಮಾಡ್ಬೋದು ನೀವು ಕೂಡ. ಹಾಗೆ ನನ್ನ ಮಗ ಕೂಡ ಎತ್ಕೊಂಡು ಹೋಗೋದಕ್ಕೆ ರೆಡಿಯಾಗಿದ್ದಾನೆ, ನೋಡ್ತಾ ಇರ್ಬೋದು. ಬಿಸಿ ಬಿಸಿ ಸಮೋಸ ಟೀ ಜೊತೆಗೆ ಅಥವಾ ಹಾಗೆ ಕೂಡ ನೀವು ಟೇಸ್ಟ್ ಮಾಡ್ಬೋದು. Thank you.